ಅಷ್ಟು ಮಂದಿ ಎಷ್ಟು ಇದ್ದೀರಿ?
ನಾವ್ರಿ ಏಳನೇದ್ರಿ.
7, 5, 6, 7.
ಇದಿಷ್ಟು ನಮ್ ಗ್ಯಾಂಗ್ ಇದು.
ನಿಮ್ ಗ್ಯಾಂಗ್ ಅನು ಬ್ಯಾಂಕ್ ಯಾವಪ್ಪ?
ಹ್ಞೂ ರೀ. ನಮ್ಗೆ ಏನ್ರ ಒಬ್ಬನಿಗೆ ಹೊಡೆದ್ನಂದ್ರ ಎಲ್ಲಾರು ಹೊಡಿತೀವ್ರಿ.
ಒಬ್ಬ ನೋಡೋದು ಎಲ್ಲ ಹೊಡಿತೀರಿ ನೀವು.
ಹ್ಞೂ ರೀ.
ಹಂಗೆಲ್ಲ ಮಾಡಬಾರ್ದು, ಸುಮ್ ಸುಮ್ ಜಗಳ ತೆಗಿಬಾರ್ದು. ಸುಮ್ ಸುಮ್ಮನೆ.
ಇಲ್ರಿ, ಅವ್ರು ನಮಗ್ ಜಗಳಾದ್ರ ನಾವ್ ಒಬ್ರಿಗೆ ಹೊಡೆದಂದ್ರ ನಾವ್ ಎಲ್ಲಾರು ಹೋಗ್ತೀವ್ರಿ. ಅಲ್ಲೊಬ್ಬ ನೋಡ್ರಿ ನಮ್ ಗ್ಯಾಂಗ್.
ಹಾಂ ರೀ, ಒಬ್ಬ ನೋಡೋದು ಸುಮ್ಮ ಹೊಡಿತೀರಿ ನೀವು.
ಹೇಳ್ರಿ. ಹ್ಞೂ ರೀ.
ರೀ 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 ಓಡೋದಲ್ಲ ನಿನ್ ದೋಸ್ತ. ಸೊ ಎಲ್ರಿಗೂ ಗುಡ್ ಮುಂಜಾನೆ. ನಾವತ್ತ ಮಂತ್ರಾಲಯ ಇದ್ದ. ಮಂತ್ರಾಲಯದಾಗ ಆಲ್ಮೋಸ್ಟ್ ರೂಮ್ ಸಿಗಲ್ಲ ಬಿಟ್ಟಿಗೆ. ಈ ಥರ ಊರಾಗ ಇಲ್ಲಿ ರೂಮ್ ಹತ್ರ ಅಲ್ಟಿಮೇಟ್ ಆಗಿ ಸಸ್ತಿ ಕಮ್ಮಿದಾಗ ಕೊಡ್ತಾರೆ. ಸೊ ಆ ಗುಡಿ ಸುತ್ತಮುತ್ತ ರೂಮ್ ಕೇಳ್ಕೊರಿ ನೀವು 3,500-4,000 ರೂಪಾಯಿ ಹೇಳ್ತಾರೆ. ಭಾಳ ಅದನ್ನ ನಾವು 1500 ರೂಪಾಯಿ ಕೊಟ್ಟಿದ್ವು 4 ಜನಕ್ಕೆ. ಸೊ ಅದು ವೀಕೆಂಡ್ ಅದ ಅಂತೇಳಿ. ವೀಕೆಂಡ್ ಇಲ್ಲ ಅಂದ್ರೆ ನಿಮ್ಗೆ ಎಲ್ಲ ಕಡೆ ರೂಮ್ ಸಿಗ್ತಾವೆ, ಗುಡಿ ಕಡ್ದು ರೂಮ್ನು ಸಿಗ್ತಾವೆ. ಗುಡಿ ಕಡ್ದು ಇನ್ನೊಂದು ಏನಂದ್ರೆ 3 ದಿನ ಮೊದಲೇ ಬುಕ್ ಮಾಡ್ಬೇಕತ್ತ. ಸೊ ಅದಕ್ಕಾಗಿ ಗುಡಿ ಕಡೆನೇ ಸಿಗಲಿಲ್ಲ ನಮಗೆ. ದರ್ಶನ ಮುಗಿಸ್ಕೊಂಡು ಈಗ ರಿಟರ್ನ್ ಆಫೀಸ್ ನಮ್ಮ ಕಲಬುರಗಿ ಕಡೆ ಹೋಗ್ಬೇಕಂತೇಳಿ. ನಾವು ಹೋಗೋ ರೂಟ ರಾಯಚೂರ, ಯಾದಗಿರಿ, ಕಲಬುರಗಿ ಈ ಥರ ಹೊಸ ರೂಟಿಗೆ ಹೊಂಟಿದ್ದೆವು. ನೋಡ್ರಿ ಬರ್ರಿ, ಇಲ್ಲಿ ನೋಡ್ರಿ ಎಲ್ಲ ನೀರು ಎಲ್ಲ ಇಲ್ಲೇ ಕಾಸಕತ್ತಾರ. ಇಂಥ ಒಳಗೆ ಗಲ್ಯಾಗ ನಾವು ಅಂದ್ರೆ ರೂಮ್ ಚಲೋ ಅವ, ಬಟ್ ಹೋಗೋದು ರೋಡಕ್ಕೆ ಹಿಂಗದ ಅಷ್ಟೇ. ಇನ್ನೊಂದು ಏನಂದ್ರೆ ಇಲ್ಲಿ ಎಲ್ಲರ ಮನೆ ಮ್ಯಾಗ ಒಂದೊಂದು ರೂಮ್ಗಳು ಕಟ್ಕೊಂಡು, ಸೊ ಈ ಥರ ವೀಕೆಂಡ್ ಇದ್ದಾಗ ಭಾಳ ಕಾಸ್ಟ್ಲಿ ಆದಾಗ ಇವ್ರು 1000 1500 ರೂಪಾಯಿ ರೂಮ್ ಕೊಡ್ತಾರೆ. ಒಂಥರ ಚಲೋನೇ ಅದಲ್ಲ, ಬೆಸ್ಟ್. ಈಗ ಫುಲ್ ಇಲ್ಲಂತೂ ಇವತ್ತು ಶನಿವಾರ ಆಯ್ತಾರ ಇಟ್ಟು ಕ್ರೌಡ್ ಅದ ಹೇಳ್ಬಾರ್ದು. ಪ್ರಸಾದ ಬೇಕಾಗಿತ್ತು ನನಗೆ, ಅದು ಪರಿಮಳ ಪ್ರಸಾದ ಅಂತೇಳಿ ಅದು ತರ್ಲಿಕ್ಕೆ ಕಳ್ಸಿನ ಶಿವಾಗ ಹೋದ್ ತೊಂಬ ಅಂತೇಳಿ.
ನಡದ್ರಿ ನಡದ್ರಿ ಎಲ್ಲ ಗುಲ್ಬರ್ಗ.
ಹಾಂ ರೈಟ್ ನೋಡಮ್ಮ ಬಂದಾನ. ಹಾಂ ಹಾಂ ಗುಲ್ಬರ್ಗ. ನೀವು
ನಾವು ಈಗ ಟ್ರೈನಿಗೆ ಬರ್ತೇವೆ.
ಟ್ರೈನಿಗೆ ಬಂದಿರ ನೀವು? ಹಾಂ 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 ಬರ್ರಿ.
ಒಂದು ಫೋಟೋ ಬಾಣ ಆ ಕಡೆ ಬರ್ರಿ. ತೋರ್ಸೋಣ.
ಏ ತೋರ್ಸ ಬರ್ರಿ, ನಾ ಹಿಡಿದು ಬೂಟ. ಓಕೆ
ಮೆನ್ಷನ್ ಮಾಡ್ತೀನಿ ನೋಡೋಣ.
right right right. So ಅದು ಪರಿಮಳ ಪ್ರಸಾದ ತೊಗೋಬೇಕಂತ ಹೋಗಿ ನಿಂತನ ನಮ್ಮ ಶಿವಪ್ಪ ಫುಲ್ ಪಾಳಿ ಅದಂತ, ಮಿನಿಮಮ್ ಏನೋ ಒಂದು ಗಂಟೆ ಮ್ಯಾಗ ಬೇಕಂತ. ಸೊ ಅದಕ್ಕೆ ವಾಪಸ್ ಬಂದ, ಅರ್ಧ ಗಂಟೆ ಸಿಕ್ಬಿದ್ದು ವಾಪಸ್ ಬಂದ ಮತ್ತೆ. ಸೊ ಈಗ ಅಲ್ಲಿ ಮತ್ತೆ ನೋಡ, ಮತ್ತೆ ನೆಕ್ಸ್ಟ್ ಟೈಮ್ ಬರ್ತೆ ಹಂಗೂ ಬಂದಾಗ ನೋಡೋದಾಯ್ತು. ಸೊ ಈಗ ಇಲ್ಲಿಂದ ನಾವು ನಮ್ಮ ನಡೆ ರಾಯಚೂರ. ಶನಿವಾರ ಆಯ್ತಾರಂದ್ರೆ ಇಷ್ಟು ರಶ್ ಇರ್ತದೆ ಹೇಳ್ಬಾರ್ದು. ಫುಲ್ ಅರ್ಧ ನಮ್ಮ ಕರ್ನಾಟಕದ ಅರ್ಧ ಅಲ್ಲ, ಏನಿಲ್ಲ 90% ಮಂದಿ ಕರ್ನಾಟಕದವ್ರು ಬರ್ತಾರೆ ಇಲ್ಲಿ. ಇನ್ನು 10% ಮಂದಿ ಅಟ್ಟೆ ಆಂಧ್ರದವ್ರು ಬರ್ತಿರ್ಬೋದು ಅನ್ಸ ಹಂಗೆ. ಯಾಕೆ ಎಲ್ಲಿ ನೋಡ್ತಿಲ್ಲ ಎಲ್ಲ ಕನ್ನಡದವ್ರು ಇರ್ತಾರೆ ಇಲ್ಲಿ. ಇದೇ ಮೇನ್ ಸರ್ಕಲ್. ಸರ್ಕಲ್ಲೇ ನಿನ್ನೆ ಸರ್ಕಲ್ ಸೀದಾ ಬಂದಿವಲ್ಲ, ಈಗ ರೈಟಿಗೆ ಹೋಗ್ಬೇಕು.
Raichur ಹೋಗ್ಬೇಕಾದ್ರ ಬರ್ರಿ. ಸೊ ಇದು ಮೇನ್ ಎಂಟ್ರೆನ್ಸ್ ಕಮಾನ್ ನೋಡ್ರಿ ಮಂತ್ರಾಲಯ. ಇದು ಫುಲ್ಲು ನೀರು ಮತ್ತು ದಬಾಸ್ ಬಂದ ನದಿಗೆ ನೋಡ್ರಿ ಎಷ್ಟು ಕಾಣುತ್ತ. ಮೊದಲು ಅಲ್ಲಿ ನೀರೇ ಇರಲಿ ಒಂದು ಟೈಮ್ ಮಂತ್ರಾಲಯದಾಗ. ಇಲ್ಲೇ ನಾಷ್ಟ ಮಾಡ್ಬೇಕಂದ್ರೆ ಆನ್ the way ಎಲ್ರಿ ಅಂತ ಅಲ್ಲಿ ಮತ್ತಾಕ ರಾಯಚೂರಿಗೆ ಹೋಗಮ್ಮಿ. ರಾಯಚೂರಾಗ ಸುಸಲಾ ಫೇಮಸ್ ಇರ್ತದಲ್ಲ ಒಂದು ಗಂಜ್ ಸುಸಲಾ ಅಂತೇಳಿ. ಸೊ ಅದಕ್ಕೆ ಅಲ್ಲಿ ಹೋಗಿ ಮಾಡ್ಬೇಕಂತೇಳಿ ಈಗ ಮಂತ್ರಾಲಯದಿಂದ ರಾಯಚೂರು ತನಕ ಹಂಗೆ ಹೊಂಟಿದ್ದೇವೆ. ರಾಯಚೂರಿಗೆ ಹೋಗಿ ನಾಷ್ಟ ಮಾಡ್ಬೇಕಂತೇಳಿ. ಬರ್ರಿ, ನಿಮ್ಗೆ ಸುಸಲಾ ಹೆಂಗೆ ಒಂದು ನಿಮ್ಗನ್ನು ತೋರಿಸ್ತೀನಿ ಅಂತ. ಸುಸಲಾ ಮಿರ್ಚಿ ಬಜ್ಜಿ ಅನ್ನೋ ಸಿಗ್ತಾವ ಅಲ್ಲಿ. ನಾನು ಒನ್ ಟೈಮ್ ತಿಂದಿಲ್ಲ ಅಲ್ಲಿ ರಾಯಚೂರಾಗ, ಅದಕ್ಕೆ ಇವತ್ತು ತಿನ್ಬೇಕಂತ ಹೊಂಟೀನಿ ಈಗ. ಎಡೆದೊರೆ ನಾಡಿಗೆ ಹಾರ್ದಿಕ ಸ್ವಾಗತ, ರಾಯಚೂರು ಮಹಾನಗರ ಪಾಲಿಕೆ. ಎಡೆದೊರೆ ನಾಡಿಗೆ ಹಾರ್ದಿಕ ಸ್ವಾಗತ. ರಾಯಚೂರು ಸಿಟಿ ಬಂದೆ ನೋಡ್ರಿ ಈಗ. ರಾಯಚೂರಾಗ ಇಲ್ಲಿ ಮ್ಯಾಪ್ ಹಾಕಿನಿ, ಸುಸಲಾಕ್ ಹೋಗ್ಬೇಕಂತ. ಗಂಜ್ ಸರ್ಕಲ್ ಅತ್ತ, ಗಂಜ್ ಸರ್ಕಲ್ದಾಗ ಹೋಗಿ ಕೇಳಿದ್ರೆ ಹೇಳ್ತಾರತ್ತ. ನೋಡಮ್ಮಿ, ಗಂಜ್ ಸರ್ಕಲ್ ಅಂತ ಹಾಕೀನಿ. ಇನ್ನ 3-4 ಕಿಲೋಮೀಟ್ರ್ ಇರ್ತದ. ಒಳಗಡೆನಾ? ಹಾಂ, ಕೇಳಿ. ಓಕೆ ಓಕೆ, ಇಲ್ಲ, okay, thank you sir. So ಇಲ್ಲಿ ಒಗ್ಗರಣೆ ಸಿಗ್ತಾವಂತ ಹುಡುಕಾಡ್ಕೊಂಡು ಸೀದಾ APMC ಒಳಗೆ ಬಾ ಅಂತ. APMC ಒಳಗೆ ಬಂದು ಲೆಫ್ಟಿಗೆ ಶ್ರೀಶೈಲ ಹೋಗಿದ್ದೇವೆ, ಬಂದೇವೆ ಹೋಗ್ರಿ. ಹಾಂ, kalaburagi. ಹಾಂ, ಕ್ಯಾಮ್ರಾ ಅದು. ಸೊ ಇಲ್ಲಿ ಸಾದಪ್ಪ ಹೋಟೆಲ್ ಅಂತ ಬಂದ್ವಲ್ಲ, ಇದೇ ಹೋಟೆಲ್ದಾಗ ಸಿಗ್ತದೆ. ಬರ್ ಹಾಂ ಹೇಳವ್ರಿ, ಸುಸಲಾ ಕೊಡು ಅಂತ ಕೊಡ್ತಾರಲ್ವಾ, ಲಾಸ್ಟ್ ಬಾ ಅಂತ ಬರ್ರಿ. ಸುಸಲಾ ಹೆಂಗ ಟೇಸ್ಟ್ ಮಾಡಮಿಲ್ಲ ಅಂತ. ಸೊ ನಾಷ್ಟ ತಿಂದೆ, ಸುಸಲಾ ತಿಂದೆವು. ಸುಸಲಾ ನನ್ನ ಒಂದು ಲೆವೆಲಿಗೆ ನಡೀತಾ ಅಂತ ಅನಿಸ್ತದೆ ನನಗೇನು ಸರ್, ಆ ಥರ ಏನು ಅನಿಸ್ಲಿಲ್ಲ ಫೀಲ. ಸರ್ APMCದಾಗ ಬಂದು ಸುಸಲಾ ಗಿಸಲಾ ತಿಂದು ಚಹಾ ಕುಡ್ದೇವು ಇಲ್ಲಿ. ಚಹಾ ಕುಡ್ದು ಈಗ ಸೀದಾ ಯಾದಗಿರಿ ಮಲಾಯ್ ಬರ್ರಿ ಮಗ. ಸಂಡೇ ಅದಲ್ಲ, HP ಎಲ್ಲ ಅಡತಿಗಳು ಬಂದಿರ್ತಾವ ಇವತ್ತ, ಅದಕ್ಕೆ ಫುಲ್ ಖಾಲಿ ಖಾಲಿ ಕಾಣತ್ತದ. ಇಲ್ಲಾಂದ್ರೆ ಫುಲ್ ರಶ್ ಇರ್ತದೆ ಇಲ್ಲಿ. ಅದಕ್ಕೆ ಅಲ್ಲಿ ಮಂದಿನೂ ಸಂಡೇ ಅಂತೇಳಿ ಖಾಲಿ ಅದ, ಇಲ್ಲಾಂದ್ರೆ ಫುಲ್ ನಾಷ್ಟ ಮಾಡೋಕೆ ಪಾಳೆ ಹಚ್ತಿತ್ತು. ಬಟ್ ಟೇಸ್ಟ್ ಏನು ಆ ಥರ ನನಗೆ ಬೇರೆ ಏನು ಅನಿಸಿಲ್ಲ ಅಂತ ಬರೀ ಏನು ಸುಮ್ಮನೆ ಒಂದು ಲೆವೆಲಿಗೆ ಓಕೆ ಅನ್ನಿಸ್ತಷ್ಟೇ. ಧನ್ಯವಾದಗಳು, ಮತ್ತೊಮ್ಮೆ ಬನ್ನಿ ರಾಯಚೂರು ಮಹಾನಗರ ಪಾಲಿಕೆಗೆ. ರೈಟ್, ಮತ್ತು ಮುಂದಿನ ತಿಂಗಳು ಬರ್ತೀವ್ರಿ, ಬಾ ಅಂದಿರಲ್ಲ, ಬರ ಮುಂದಿನ ತಿಂಗಳು. ಸೊ ಈಗ ಒಂದು ಕೆಲಸ ಏನು ಮಾಡಿನಪ್ಪ ಅಂದ್ರೆ, ನನ್ನ ಗಾಡಿನ ಮೊನ್ನೆ ತೊಗೊಳೋಣ. ಸೊ ಹೋಂಡಾ ಶೈನ್ ಮ್ಯಾಗ ನಾ ತೊಗೊಂಟಿನಿ. ಅಪ್ಪಿ ಗಾಡಿ ದಿಯಾ ಅಚ್ಚೆ ಅಚ್ಚೆ ಚಲೋ, ಖರಾಬ್ ಚಲೋನ ಏರ್ ಬಿಡ್ಲಿ ಹಂಗೆ ಅವನಿಗೆ ಹಿಂದೆ ಕೂತಿ. ಹಾಂ ಹಾಯ್, ಇವ ನೋಡ್ರಿ ಹಾಯ್ ಐತೆ.
ನಡಿ ಈಗ ಹೊಂಡಾ ಶೈನ್ ಮ್ಯಾಗ ಲಾಗ್ ಮಾಡ ಮತ್ತೆ ಬರ್ರಿ. ಆ ಹಾ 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 ಅಣ್ಣ ಬರಾಮಿ, ಬಾಯ್. Right, okay. ಏ ಮಾಡ್ತೀನಿ ಕನ್ನಡ, ಓನ್ಲಿ ಕನ್ನಡ. ನಾವು ಕನ್ನಡ ಬಿಟ್ಟು ಯಾವುದು ಬೇರೆ ಏನು ಹಾಕೋದಲ್ಲ, ನಾವು ಕನ್ನಡದ ಕಂದಮ್ಮಗಳು. ಈಗ ಹೊಂಡಾ ಶೈನ್ ಮ್ಯಾಗ ಲಾಗ್ ಮಾಡೋದು ಒಂಥರ ಅಲ್ಟಿಮೇಟ್. ಫಸ್ಟ್ ಟೈಮ್ ಟ್ರಯಲ್ ಮಾಡ್ತೀನಿ. ಫಸ್ಟ್ ಟೈಮ್ ಅಲ್ಲಕ್ಕೆ ನಾನು ಇಡೀ ಯೂಟ್ಯೂಬ್ ಚಾನಲ್ದಾಗ ನಾನು ಹಿಮಾಲಯ ಬಿಟ್ಟರು ಈ ಬೇರೆ ಗಾಡಿ ನೀವು ತೋರಿಸೇ ಇದ್ದಿಲ್ಲ. ಸೊ ಫಸ್ಟ್ ಟೈಮ್ ಹೊಂಡಾ ಶೈನ್ ಗಾಡಿ ಮ್ಯಾಗ ಲಾಗ್ ಮಾಡ್ಕೋತ ಹೊಂಟಿದ್ದೆವು. ಒಂಥರ ಅಲ್ಟಿಮೇಟ್ ಮಸ್ತ್ ಇದನ್ನು ಸ್ಮೂತ್ದ ಗಾಡಿ ಇದು. ಸೊ ನನಗೆ ಹೆಂಗೆ ಈಗ ಹೆಂಗತ್ತ ಅಂದ್ರೆ ಸಣ್ಣದ ಗಿಡ್ಡಿ ಸೈಕಲ್ ನಡ್ಸಂಗೆ ಆಗ್ತದ. ಸೊ ಆ ಸೈಕಲ್ ಹೆಂಗಾತಿತ್ತು, ಅದು ದೊಡ್ಡ ಸೈಕಲ್ ನಡ್ಸಂಗೆ, ಈ ಸಣ್ಣ ಗಿಡ್ಡಿ ಸೈಕಲ್ ನಡ್ಸಂಗೆ ಇದು. ಈಗ ರೊಕ್ಕ ಕುಳ್ತಾಳು. ಈ ಗಾಡಿಗೆ 1000 ರೂಪಾಯಿ ಹಾಕಿರ ಫುಲ್ ಆಗಿಲ್ಲ, ಇದಕ್ಕೆ 300 ರೂಪಾಯಿ ಹಾಕ್ಯಾನ ಕಾಟ ಫುಲ್ ಆಗ್ಯದ. ಏನು ಲೇ ಅನ್ಯ, ಅದಕ್ಕೆ ಈ ಗಾಡಿಗೆ ಇದೆ ನೋಡುತ್ತೆ ಸ. ಬಟ್ ಅಟ್ಟೆ ಮತ್ತೆ ಏನಪ್ಪ ಅಂದ್ರೆ ನಡ್ಸಲಗಿ ಜಂಪ್ನಾಗ ಅದು ಮೈ ಕೈ ಎಲ್ಲ ಹಾರ್ಸಪ್ಲೆ ಇಲ್ಲಿದು. ನಮ್ಮ ಲೆಕ್ಕಿ ನಡ್ಸಪ್ಲೆ ಇಲ್ಲ, ನಡೆಸ್ಬೋದು, ಬಟ್ ರೈಡಿಂಗ್ ಲೆಕ್ಕದಾಗ ನಡ್ಸಪ್ಲೆ ಇಲ್ಲ ಗಾಡಿ ಒಟ್ಟ. ಸೊ ಮೈಲಾಪುರ ಇದೆ ನೋಡ್ರಿ, ಯಾದಗಿರಿ ಮಲ್ಲಯ್ಯ ಅಂತಾರಲ್ಲ ಅದೇ ದೇವಸ್ಥಾನ, ಏನು ಕಾಣತ್ತಲ್ಲ ಗುಡ್ಡ. ಸೊ ಈ ಮಲ್ಲಯ್ಯ ಸಣ್ಣಗಿದ್ದಾಗ ಏನಂತೀರಪ್ಪ, ನಮ್ಮಲ್ಲಿ ಕತಿ ಇತ್ತು. ಏನಪ್ಪ ಅಂದ್ರೆ ಈ ಮಲ್ಲಯ್ಯನ ಬಲ್ಲಿ ತಿರುಪತಿ ತಿಮ್ಮಪ್ಪ 7 ಕೋಟಿ ರೂಪಾಯಿ ತೊಗೊಂಡು ಹೋಗಿರ್ತಾನಂತ ಸಾಲ. ಅದಕ್ಕೆ ಈ ದೇವರು ಮನೆ ದೇವ್ರು ಇದ್ದವ್ರು ಯಾರೂ ತಿರುಪತಿ ಹೋಗಲ್ಲ. ಯಾಕಂದ್ರೆ ಅವ ತಿರುಪತಿ ಇವನ ಬಲ್ಲಿ ತೊಗೊಂಡು ಸಾಲ 7 ಕೋಟಿ ರೂಪಾಯಿ ಕೊಟ್ಟೇ ಇಲ್ಲತ್ತ. ಅದಕ್ಕೆ ಇವನಿಗೆ 7 ಕೋಟಿ 7 ಕೋಟಿಗೆ ಅಂತಾರತ್ತ. ಸೊ ಆ ಥರ ನಮ್ಮ ಹಿಂದಕ್ಕೆ ಹಿರಿಯರು ಹೇಳ್ಕೊತ ಬಂದಿದ್ದು. ಸೊ ಅದೇ ನಾವು ಕೇಳಿದ್ದು. ಸೊ ಇನ್ನು ಹಂಗೆ ಇದ್ದಿರ್ಬೋದು ಇತಿಹಾಸ. ಕೆಲವೊಂದು ಲಿಂಕ್ ಆಗ್ತಿರ್ತಾವಲ್ಲ, ಅದಕ್ಕಾಗಿ ಇತಿಹಾಸ ಕರೆಕ್ಟ್ ಅನ್ನಿಸ್ತದು. ನೋಡ್ರೆಲ್ಲ ನಿನ್ನೆ ಅಮಾವಾಸ್ಯೆ ಇತ್ತಲ್ಲ, ಜನ ಎಲ್ಲ ಇವತ್ತು ಹೊಂಟಾರ. ಇವತ್ತು ಸಂಡೇ ಬೇರೆ ಅದ, ಫುಲ್ ರಶ್ ಇರ್ತದೆ ಇಲ್ಲಿ ಯಾದಗಿರಿ ಮಲ್ಲಯ್ಯಗೆ. ಯಾಕಂದ್ರೆ ನಮ್ಮಲ್ಲಿ ತುಂಬ ಜನಗಳದ್ದು ಮನೆ ದೇವ್ರು ಇದು ಆಗಿರ್ಬೋದು, ಸಿರಿಸಾಲ್ ಮಲ್ಲಿಕಾರ್ಜುನ ಆಗಿರ್ಬೋದು. ಸೊ ಸಿರಿಸಾಲ್ ಮಲ್ಲಿಕಾರ್ಜುನ ಎಲ್ಲ ನಮ್ಮ ಉತ್ತರ ಕರ್ನಾಟಕದೆಲ್ಲ ಭಾಳ ಜನ ಮನೆ ದೇವ್ರಿದು. ಇನ್ನೊಂದೇನೋ ಸ್ಟುಡಿಯೋ ಅಲ್ಲಿ ನಡ್ಕೋತ ಹೋಗ್ಬೇಕು, ಮ್ಯಾಗ ನಡ್ಕೋತ ಹೋಗ್ಬೇಕು. ಇಲ್ಲ ನೋಡಿ, ನಮ್ಮ ಶಿವ ಇಲ್ಲ ಈಗ 1000 ರೂಪಾಯಿ ಎಣ್ಣೆ ಹಾಕಿದ್ದು, ಎಣ್ಣೆ ಆಟ ಗೊತ್ತ ಇಟ್ಟು ಹೋಗ್ತದಂತ ಮಗ ಬರೋದ ಗಾಡಿ ಬಂದಿರ್ತಾನ, ಎಣ್ಣೆ ಹಾಕ್ಸಂದ್ರೆ ಅಳ್ತಾನ, ಎಣ್ಣೆ ಹಾಕಲ್ಲ ನೀರಿಗೆ ಹಾಕೋ ಹೋಗ್ತಾನೆ. ನಡ್ಕೋತ ಹೋಗ್ಬೇಕು ಈಗ. ಎಷ್ಟು ಎಣ್ಣೆ ಸಿಡಿ? ಹಾಂ, ನೀನೇ ಬರ್ತಲ್ಲ ಒಪ್ಪ ಇಲ್ಲ ಯಾವಾಗಲೂ. ಫುಲ್ ಯಾರದ ಇದೊಂಥರ ತಿರುಪತಿ ಇದ್ದಂಗೆ. ಮೊದಲು ಇಲ್ಲಿ ಏನಂತ ದುಕಾನ್ ಇದ್ದಿಲ್ಲ, ಏನೂ ಇದ್ದಿಲ್ಲ ಇಲ್ಲೆಲ್ಲ. ಇಂಥವೆಲ್ಲ ದುಕಾನ್ ಈಗ ಹಾಕ್ಯಾರ ಇವೆಲ್ಲ. ಇವೆಲ್ಲ ಬೆಲೆ ಎಲ್ಲಿದ್ದಿ ಮಣ ಈ ಕಡೆ ಲೆಫ್ಟ್ ಇಟ್ಟಿದ್ದು ಇರೋದೇ ಈ ಥರ ಎಲ್ಲ. ನಾ ಏರಾನ ಫುಲ್ ಏನಾತಂದ್ರೆ ಕಂಟಿನ್ಯೂ ಫುಲ್ ಬಂದ್ರೆ ಸರ್ರ ಏರ್ದೇವಲ್ಲ, ಕಾಲು ಇಂಟಿಗೆ ಚಾಲು ಆತಾವ, ಕಾಲು ಇರ್ಬೋದು ದಮ್ ಬರೋದು. ಮೈಲಾರ ಲಿಂಗೇಶ್ವರ ದೇವಸ್ಥಾನ ಸರ, ಊರ ಹೆಸರು ಮೈಲಾಪುರ, ಹಾಗಾಗಿ ಮೈಲಾಪುರ ಮಲ್ಲಯ್ಯ ಅಂತ ಇರ್ಬೇಕು.
ಪೂರಾ ಮೊದಲು ನಾವು ಬಂದಾಗ ಈ ಬೇಲಿ ಗೀಲಿ ಏನೂ ಇದ್ದಿಲ್ಲ, ಈಗ ಫುಲ್ ಎಲ್ಲ ಕ್ಯೂ ಬೇಲಿ ಲೈನ್ ಗೀನ್ ಎಲ್ಲ ಹಾಕ್ಯಾರ. ಸೊ ಹೆಂಗದ ಫುಲ್ ನೋಡ್ರಿ, ಕ್ಯೂ ಸಂಡೇ ಅದಲ್ಲ, ಫುಲ್ ಕ್ಯೂ ಅದ. ಸೊ ದೇವಸ್ಥಾನ ಇದ್ರೆ ಬಂದು ಇಲ್ಲಿ ಗೊತ್ತಿಲ್ಲ ಬಂದಕ್ಕೆ thanks ಅಣ್ಣ, thank you so much. ಹಾಂ ಜಿ, thanks. So ನೋಡಿ. ಸೊ ಮೈಲಾರ ಲಿಂಗೇಶ್ವರ ಮೇನ್ ಎಂಟ್ರೆನ್ಸ್ ಹೊರಗಿನ ಬರೋದ. ಪೂರಾ ಒಂದು ಬಂಡೆ ಏನದ, ಬಂಡೆ ಕೆಳಗೆ ಪೂರಾ ಗುಡಿ ಇದೆ, ಗರ್ಭಗುಡಿ ಇಲ್ಲ ಏನಿಲ್ಲ.
ನಡ್ರಿ ಮುಂದ್ ನಡ್ರಿ, ನಡ್ರಿ ಮುಂದ್ ನಡ್ರಿ ಅಣ್ಣಾರ, ನಡಿಬೇಕು.
ಸೊ ಇಲ್ಲಿ ಪೂರಾ ಹೋಗ್ಬೇಕಂದ್ರೆ ಬನ್ನಿ.
ಏನ್ ವ್ಲಾಗ್ ಮಾಡ್ತೀರಾ?
ಹೌದು, ಹಾಂ, Travelling ರೈಡರ್ ಅಂತಾರೆ, Travelling KS ಅಂತಾರೆ, Kalaburagi.
ಯಾವ್ದು? ಯಾವ್ದ್ರಿ? ಅಲ್ಲ, ಎಲ್ಲಿ ನಿಮ್ದು ಯಾವ ಊರು? Kalaburagi.
ಹಾಂ sir, actually rider YouTuber. Thank you sir. Right, okay, thank you sir.
ಅದಕ್ಕೆ ಕೇಳಿದ್ವಿ. Thank you.
Right,
ಬಗ್ಗೆ ಹೋಗ್ರಿ ಸರ್, ಬಗ್ರಿ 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 ಸರ್, ಬಗ್ರಿ.
ಹಾಂ ಸರ್, ಹಾಂ. ಸೊ ಇಲ್ಲಿ ಪೂರಾ ಹಿಂಗೆ ಬಗ್ಗೆ ಹೋಗ್ಬೇಕು, ಯಾಕಂದ್ರೆ ಇದು Travelling KS ಅಂತಾರೆ. ಸೊ ಇಲ್ಲಿ ನೋಡ್ರಿ, ಸೊ ಇದು ಆ್ಯಕ್ಚುಲಿ ಒಂದು ಕಲ್ಲಿನ ಕೆಳಗೆ ದೇವಸ್ಥಾನ ಉದ್ಭವ ಆಗ್ಯದ. ಸೊ ಇದು ಯಾವುದೇ ಥರ ಗುಡಿ ಇಲ್ಲ, ಏನೂ ಇಲ್ಲ. ಸೊ ಒಂದು ಬಂಡೆ ಬಳಕ ಬಂಡೆದ ಕೆಳಗದ. ಇಲ್ಲಿ ನೋಡ್ರಿ ಹಂಗದ, ಫುಲ್ ಒಳಗೆ ಹೋಗ್ಬೇಕಾದ್ರೆ ನೀವು ಕುತ್ತಿ ಹೊರಗೆ ಬರ್ಬೇಕು. ಸೊ ಆ ಥರ ಅದ ಇದು ದೇವಸ್ಥಾನ. ಪೂರಾ ಹಂಗಂದ್ರೆ ಇದು ಪೂರಾ ಕಲ್ಲಾಗೆ, ಇಲ್ಲಿ ಯಾವುದೇ ಥರ ಗುಡಿ ಹಿಂಗೆ ಕಟ್ಟಿಲ್ಲ, ಏನೂ ಇಲ್ಲ, ಏನೂ ಇಲ್ಲ. ಪೂರಾ ಕಲ್ಲಿನ ಬಂಡೆ ಕೆಳಗೆ ದೇವಸ್ಥಾನ ಮಾಡ್ಯಾರ. ಇಲ್ಲಿ ನೋಡ್ರಿ, ಅದನ್ನು ಕಲ್ಲಿನ ಕೆಳಗೆ ಇದ್ದಂಗೆ ಆಲ್ಮೋಸ್ಟ್ ಏನು ಗುಡ್ಡ ಅದಲ್ಲ ಇದು ಮಲ್ಲಾಪುರ ಗುಡ್ಡ, ಪೂರಾ ಕಲ್ಲಿನಾಗೆ ರೆಡಿ ಮಾಡಿದ್ ನೋಡ್ರಿ. ಸೊ ಆಲ್ಮೋಸ್ಟ್ ರೆಡಿ ಆಗುತ್ತೆ, ಉದ್ಭವ ಆಗಿದೆ ಅದು. ಸೊ ಆ್ಯಕ್ಚುಲಿ ಒಂದು ಡ್ರೋನ್ ಕ್ಲಿಪ್ ಹಾಕಿದ್ರೆ ನಿಮ್ಗೆ ಪುನಃ ಆಗ್ತದ ಪೂರ್ತಿ ಸರೌಂಡಿಂಗ್ ಹ್ಯಾಂಗೆ ರೌಂಡ್ ಹೆಂಗೆ ಕಲ್ಲವ ಅಂತೇಳಿ.
ಹಾಯ್ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ನಮ್ಮ ಮಾವ ಬ್ರೋನ್ ಹಾರಿಸ್ಬೇಕಂತ ಇಲ್ಲೆಲ್ಲ ಓಪನ್ ಮಾಡ್ಲತ್ತಾನ.
ಏನು ಮಾವ, ಏನು ನಮ್ಮವ್ವ
ನನಗ ಕಾಮಿಡಿ ಟಿಂಗ ತೋಲತ್ತಾನ.
ನಮ್ಮವ್ವ ಬ್ರೋ ಮಾಡ್ತಾರ. ನಿಮ್ಮವ್ವ ಏನ ಮಾವ? ನಮ್ಮವ್ವ ಗುರು ಚಂದ್ರ ಹೇಳ ಅಲ್ಲೇ ಮತ್ತೆ ಕೇಸಂಗ
ನಮ್ಮ ಮಾವ ಯಾಕ್ರಿ, ನಮ್ಮ ಮಾವ ರೀ. ನೋಡ್ರಿ ಇವರು ಗುಡಿ ಪೂಜಾರಿ ಅಂತ ನಮಗ್ ಬ್ರೋನ್ ಹಾರ್ಸಕ್ ಚಾನ್ಸ್ ಕೊಟ್ರಿ ಇವರು.
ಅಣ್ಣನ ಅಭಿಮಾನಿ.
ಅಣ್ಣನ ಅಭಿಮಾನಿ ಅಂತ ನಮ್ಮ ಮಾವಂದು.
ಬಂದು ನಮ್ಗೆ ಪಾಳಿ ನೋಡ್ರೆ ಮಕ್ಕಳಿತ್ತು. ಅಲ್ಲೊಬ್ಬರು ಪರಿಚಯದವ್ರು ಇದ್ದರು, ಅದ್ರ ಬಿಟ್ರು ಹೋಗಿ ದರ್ಶನ ಮುಗಿಸ್ಕೊಂಡು ಪಟ್ನೆ
ಟಾಟಾ bye bye.
Tata bye bye.
ಇಲ್ಲ ಯಾರು ನೋಡ್ರಿ ನಮ್ ದೋಸ್ತರು ಎಲ್ಲಾರು
ನಮ್ಮೆಲ್ಲ ಹಾಂ ಇವ್ರ ದೋಸ್ತರೆಲ್ಲ ಆತವ್ರು. ಹಾಂ
ಇಲ್ಲ ಬರ್ತಾ ನೋಡ್ರಿ ನಮ್ ದೋಸ್ತ.
ನೋಡ್ರಿ ನಮ್ಮ ಎಲ್ಲ ಫಾಲೋವರ್ಸ್ ಹತ್ತಿವ್ರು. ಹಾಂ, ಫುಲ್ ಸಾಲಿ ಎಷ್ಟನೇ ಎಷ್ಟು ಮಂದಿ ಎಷ್ಟನೇ ಇದ್ದೀರಿ?
ನಾವ್ರಿ ಏಳನೇದ್ರಿ.
7, 5, 6, 7, ಏಳನೇ, 10ನೇ ಅವ ಡೇಂಜರ.
ಸೆವೆಂತ್.
ಬಾಯ್.
ಇಷ್ಟು ನಮ್ ಇದಿಷ್ಟು ನಮ್ ಗ್ಯಾಂಗ್ ಇದು.
ನಿಮ್ಮ ಗ್ಯಾಂಗ್ ಅನು ಬ್ಯಾಂಕ್ ಯಾವಪ್ಪ?
ಹ್ಞೂ ರೀ, ಇದಿಷ್ಟು ನಮ್ ಗ್ಯಾಂಗ್ ರೀ.
ಹಾಂ, ಅಲ್ಲ ಅಲ್ಲ ಅಲ್ಲ, ಗ್ಯಾಂಗ್ ಅಲ್ಲ.
B gang, C gang, D gang.
ABCD ಹಂಗ, ABCD ಗ್ಯಾಂಗ.
ಹ್ಞೂ ರೀ.
ರೈಟ್.
ನಮ್ಗೆ ಏನ್ರ ಒಬ್ಬನಿಗೆ ಹೊಡೆದ್ನಂದ್ರ ಎಲ್ಲಾರು ಹೊಡಿತೀವ್ರಿ.
ಒಬ್ಬರು ಹೊಡೆದು ಎಲ್ಲ ಹೊಡಿತೀರಿ ನೀವು.
ಹ್ಞೂ ರೀ.
ಹಂಗೆಲ್ಲ ಮಾಡಬಾರ್ದು, ಸುಮ್ ಸುಮ್ ಜಗಳ ತೆಗಿಬಾರ್ದು ಸುಮ್ ಸುಮ್ಮನೆ.
ಇಲ್ರಿ, ಅವ್ರು ನಮಗ್ ಜಗಳಾದ್ರ ನಾವ್ ಒಬ್ರಿಗೆ ಹೊಡೆದಂದ್ರ ನಾವ್ ಎಲ್ಲಾರು ಹೋಗ್ತೀವ್ರಿ. ಅಲ್ಲೊಬ್ಬ ನೋಡ್ರಿ ನಮ್ ಗ್ಯಾಂಗ್.
ಹಾಂ ರೀ, ಒಬ್ಬ ಹೊಡೆದು ಸುಮ್ಮ ಹೊಡಿತೀರಿ ನೀವು.
ಹ್ಞೂ ರೀ.
ಯಾ ಅನ್ಯಾ ರೀ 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 ಓಡೋದಲ್ಲ ನಿಮ್ಮ ದೋಸ್ತ.
ಹ್ಞೂ ರೀ.
ಈಗ ಒಬ್ಬರು ಹೊಡೆದ ಅನ್ಯ ಹೊಸ ಮಾಡ್ಕೊಂಡು ಹಿಂಗೆ ಹೊಡ್ತಾರ ಅವರು.
ಆ ಗಾಡಿನ ಸಾಮಾನ್ ತೆಗಿ.
ಸುಮ್ಮ ಮಾಡ್ತಾನ.
ನಾ ಪೂಜೆ ಮಾಡ.
Right right, bye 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 bye. Actually ದರ್ಶನ ಗಿರ್ಶನ ಮುಗಿಸ್ಕೊಂಡು ಹೊಂಟಿದ್ದೇವೆ ನೋಡ್ರಿ. ಶ್ರೀ ಮೈಲಾರಲಿಂಗೇಶ್ವರ ಮಹಾರಾಜ್ ಕಿ ಜಾಯ್. ಇದು ನೋಡ್ರಿ ಮೇನ್. ಬಾಯ್ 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 ಬಾಯ್. ಸೊ ನಿನ್ನೆ ಆ್ಯಕ್ಚುಲಿ ಅಮಾವಾಸ್ಯೆ ಇತ್ತು, ಫುಲ್ ರಶ್ ಇತ್ತು ನಿನ್ನೆ. ಇವತ್ತು ಸ್ವಲ್ಪ ಪೂರ್ತಿ ಖಾಲಿ ಅದ. ಸೊ ಅಂತೂ ದರ್ಶನ ನೀವಂತಾಗಿ ಮಾಡಿ ಬಂದೆವು. ಯಾದಗಿರಿ ಬಂದೆವು ನೋಡ್ರಿ ಫುಲ್. ಹಾಯ್ ರೀ ಬ್ರದರ್, ಆರಾಮ್ ರೀ? ಇಲ್ಲ ಗಣಪತಿ ಕೊಡ್ತಾರನ್ರಿ?
ಹಿಂದೂ ಮಹಾಗಣಪತಿ ಅಲ್ಲ ನಾವು.
ಹಿಂದೂ ಗಣಪತಿ ರೀ. ಇಲ್ಲ 21 ದಿನ ಏನ್ರಿ ಬ್ರೋ? ಇಲ್ಲ ಸೆಂಟ್ರಲ್ಲಿ ಕೊಡ್ಸಾರ, ಈ ಸೆಂಟ್ರ್ ಕೊಡ್ಸಾರಲ್ರಿ?
ಇಲ್ಲಿ ಕುಡ್ಸಲ್ಲ, ಇಲ್ಲಿಂದ ಅಲ್ಲಿ ಹೋಗಿ ಅಲ್ಲಿ ಒಂದು ಪ್ಲೇಸ್ ಅದ ಅಣ್ಣ.
ಹಾಂ ರೀ, ಅಲ್ಲಿ ಕೊಡ್ಸಾರನ್ರಿ?
ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರ ಮತ್ತೆ.
ಹಾಂ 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 ಹಾಂ. ಅವ್ರ್ಯಾರ? ಏ
ನೋಡು,
ಇಲ್ಲ ಸೊ ಇಲ್ಲಿ ನಮ್ಮ ಫ್ರೆಂಡ್ ಅವರು. ಹೋಗಮ್ತ ಹೋಗಮ್ತ ಕಿಲೆಲ್ಲರ ಕೊಡಮ್ ಕಾಫಿ. ಪಾಪ ಅವ್ರು ಕಾಫಿ ಕೊಡಮಲ್ಲತ್ತಾರ, ಇಲ್ಲಿ ತನಕ ಬಂದಾರ, ಇಲ್ಲಿ ತನಕ ಸಿಕ್ಕಾರ. ಬಾನವ್ರಿಗೆ ಕಾಫಿ, ತಣ್ಣಗ ಜ್ಯೂಸ.
A few moments later.
So ಯಾದಗಿರಿದಾಗ ನಮ್ಮ ಚೇತನ್ ರೆಡ್ಡಿ ಅಂತ ಸಿಕ್ಕರು ಪಾಪ ಅವರು. ಕಾಫಿ ಕೊಡಮಂತ ಮಾತು ಇಲ್ಲಿ ಬಂದು ಮಜ್ಜಿಗೆ ಕುಡಿದು ತಣ್ಣಗ. ಸೊ ಈಗ ಮಜ್ಜಿಗೆ ಕುಡಿದು ಇಲ್ಲಿಂದ ನಾವು ಜರ್ನಿ kalaburagi ಕಡೆ ಹೊಂಟಿದ್ವು ನೋಡ್ರಿ. ಇದು ನಮ್ಮ ಸೀದಾ ವಾಡಿ ಶಾವಾಸ್ ಗೊತ್ತಾರ ರೋಡ್ ಇದು. ಹಿಂಗೆ ರಾವೂರ್ ಮ್ಯಾಗಿಂದು ಸೀದಾ ನಮ್ಮ kalaburagi. ಸೊ ಇವರಿಬ್ಬರು ಗಾಡಿ ನಡೆಸಿದಾಗ ಅಲ್ಲಿಡದಲ್ಲತ್ತಿರು, ಅದಕ್ಕೆ ಏನ kalaburagi ನಾನು 30 ಕಿಲೋಮೀಟ್ರ್ ಅದ ಕೊಟ್ಟೀನಿ ನಡೆಸಲಿ ಅಂತೇಳಿ. ನಾ ನಮ್ಮ ಮನೇಲಿ ಈ ಗಾಡಿ ಮ್ಯಾಗ ಹೊಂಟಿದ್ದೆ ಹೋಂಡಾ ಶೈನ್ ಮ್ಯಾಗ. ದೇಶ್ ಕಿ ಧಡ್ಕನ್ ಹೀರೋ ಹೊಂಡಾ ಆ ಸ್ಪೀಡ್ ನಡಿ. ಸೊ ನೋಡ್ರಿ, ಅಂದ್ರೆ ನೀ ಗಾಡಿ ನಡೆಸೋ ಒಂಥರ ಭಾರಿ ಮಜಾ ಬರ್ತದ. ಫುಲ್ ಹೆಂಗಂದ್ರೆ ಶೀ ಶೈ ಶೀ ಸ್ಮೂತ್ ಅನಿಸ್ತದ. ಬಟ್ ಅದು ನಮ್ಮ ಗಾಡಿ ಏನತ್ತದ. ಹಾಂ, ಕಲಬುರಗಿ ಬಂದೆವು ಅಂತೂ ಅಂತೂ ಇನ್ನೊಂದು 30 ಕಿಲೋಮೀಟ್ರ ಎಲ್ಲರೂ ಅಂತೂ ತೊಗರಿಯ ನಾಡಿಗೆ ಎಲ್ಲರಿಗೂ ಸ್ವಾಗತ. ಸೊ ನಮ್ಮ ಕಲಬುರಗಿ ಬಂದೆವು ನಾವು ಈಗ. ಕಲಬುರಗಿ ಬಂದ್ರೆ ಒಂಥರ ಖುಷಿ, ನಮ್ಮ ಊರಿಗೆ ಬಂದು ಮುಡ್ದೇವು ಅಂದ್ರೆ ಒಂಥರ ಏನೋ ಗೊತ್ತಿಲ್ಲ. ಊರಿಗೆ ಹೋಗೋ ಟೈಮಿಗೆ ಒಂಥರ ಅನಿಸ್ತಿರ್ತದ, ಊರಿಗೆ ಬರಾಗ ಒಂಥರ ಅನಿಸ್ತಿರ್ತದ. ಮಾಮ ಕರೆಸಲ್ಲ. ಸೊ ನಮ್ಮ ಶಿವ್ಯಾಗ ಈಗ ನಂದ್ರ ಇಲ್ಲಿ ಶಾಬಾದ್ ಕಾಶಿ ಬಿಟ್ಟಿನಿ. ನಮಸ್ಕಾರ, ನಮಸ್ಕಾರ. ಆರಾಮ್ ರೀ? ಆರಾಮ್. ಹೋಯ್ತಂದ್ರೆ ಏನು ಬರ್ಲಿ ನಿಂದಿರ್ತಿ? ಬಂದ್ರಲ್ಲ, ಇಲ್ಲೇ ಬಂದ್ರ ಅವರು. ಊರಿಗೆ ಹೋಗ ಹೋತ್ನಿ ಹೋತಿ. ಸೊ ನೋಡ್ರಿ, ಅವ ಇಲ್ಲೇ ಮನೆಗೆ ಹೋತಾನ ಶಿವಪ್ಪ. ನಾವು ಹೋಗಮೆ, ರೈಟ್, ಬರಲಿ, ಬಾಯ್. ಸಾವ್ಕಾಸ ಹೋಗಪ್ಪ. ನೋಡಿ, ಬಾಯ್ಲೆ ಬಾಯ್. ಸೊ ನಮ್ಮ ಶಿವಪ್ಪಗೆ ಇಲ್ಲಿ ಬಿಟ್ಟ. ಈಗ ಅನಿಲ್ ಅದು ಊರಿಗೆ ಹೋಗ್ತಾರ ಅವರು. ನಾನು ಹೈಕೋರ್ಟ್ ಕ್ರಾಸ್ ತನ ನಾ ಹೋಗ್ತೀನಿ, ಅಲ್ಲಿಂದ ಅವ್ರು ಊರಿಗೆ ಹೋಗ್ತಾರ. ಸೊ ಇಲ್ಲಿ ನಮ್ಮ ಜಗೋಣ ಮತ್ತು ನಮ್ಮ ಬಸವಣ್ಣ ಅವ್ರು ಬಂದಾರತ್ತ, ಅವ್ರಿಗೆ ಭೇಟಿ ಆಗಮ್ಮ ಹಾದ್ಯಾಗ. ಸೊ ನಮ್ಮ ಕಲಬುರಗಿ ಒಂದು ಚಾಲು ಆಗ್ಬಿಡ್ತದೆ ನಮ್ಮದು ದೋಸ್ತರಿಗೆ ಭೇಟಿ ಆಗೋದು ಇಲ್ಲೇ ಅದ ಅದು. ಸೊ ಮುಂದೆ ಹೋದಕ್ಲೆ ಇಲ್ಲೊಂದು ಶ್ರೀ ಗುರು ಕಾಲೇಜ್ ಬರ್ತಲ್ಲ, ಇಲ್ಲೇ ನೋಡ್ರಿ ಕರಿ ಪಾರ್ಸಲ್ ಹತ್ತಲ್ಲ ಒಟ್ಟು ಇದೇ ಹೋಟೆಲ್ ಕರಿ ಕಾರ್ನರ್ ಅಂತೇಳಿ. ಯಾರು ಬಂದಾರ ಹೊಸ ಮಂದಿ ಕೂತಂಗೆ ಕಾಣ್ತಾರ. ಆ ಏನ ಬಂದ ಅಣ್ಣ, ನಮಸ್ಕಾರ ರೀ. ಓ ಬಸವಣ್ಣ ಬಂದಾರಲ್ಲ ಅಣ್ಣ ರೀ. ಏ ವಿಶಾಲ ನೀವಂತರಣ? ಏ ಚಲೋ ಆಯ್ತಣ್ಣ, ಫಸ್ಟ್ ಕ್ಲಾಸ್.
ಪೂರಾ ಆರಾಮ್.
ನಮಸ್ಕಾರ ಬಸವಣ್ಣ, ಆರಾಮ್ ರೀ?
ನಡಿ ಗುಡಿ ದೇವ್ರಿಗೆ ಹೋಗ್ಬಂದ್ರಿ.
ವಿಶಾಲ್ ಆ
ಎತ್ಕೋರ್ ಚಲೋ.
ಎತ್ಕೋಪ್ಪ. ಮತ್ತೆ ಅಣ್ಣ ಆಗ್ಯಾದ್ರಿ ಊಟ ಮುಗಿಸ್ಕೊಂಬಂದ್ರಿ ಎಲ್ಲ ಇಲ್ಲಣ್ಣ, ಆಗ್ಯಾದ್ರಿ ಪೂರ. ಸ್ವಾಮಿಯವ್ರು ಮಾಡ್ಸಾರ್ರಿ.
ಸ್ವಾಮಿ ಸ್ವಾಮಿ
ನಾ ಎಲ್ಲಿ ಬಸವಣ್ಣವ್ರು ಫೋನ್ ಹಚ್ಚಾರ್ರಿ, ನಾ ಎಲ್ಲಿ ಈಗ ಒಪ್ಪತ್ತಿಗಿಲ್ಲಲ್ರಿ ಅಣ್ಣ.
ಸಂಜಿಗೆ ಅದ, ಸಂಜೆಗೆ ಅದ್ರಿ ಮಲ್ಲಣ್ಣ.
ಇದಕ್ಕೂ ಬಂದಕ್ಕೆ ಮಾಡ್ತೀರಿ ಈಗ ಸಂಜೆ ಅಣ್ಣ. ಅಣ್ಣ
ಸಂಜೆ ಹುಲಿಯವ್ರ ಫಂಕ್ಷನ್ ಏನಾಗ ಏನು ಇದು ಮಾಡ್ತೀರಿ ನೀವು? ಬಿಡ್ತೀರ ಒಂದು ನೀವು ಬರ್ತೀರಾ ಇಲ್ಲ?
ಅವ ಹೇಳಿಲ್ಲತ್ರಿ ಇಬ್ರಿಗೆ.
ಯಾಕೆ ಇಲ್ಲ?
ಅವನಿಗೂ ಫೋನ್ ಹಚ್ಚಲ್ಲ, ನಂಗೆ ಬಿ ಫೋನ್ ಹಚ್ಚಲ್ಲ.
ಹೋಗಮ್ರಿ ದೋಸ್ತಂದದ ಕೇಳ ಬಿಡೋದು.
ಆಗ ಬಿಟ್ರಿ.
ಏ ಯಾಕ್ರಿ ಹುಲಿ ಶೆಟ್ ಅಂದಲ್ರಿ, ಅದಕ್ಕೆ ಹೋಗ್ಬೇಕು, ಬೇರೆ ಇದ್ರೆ ಬಿಡ್ತಿದ್ದಿಲ್ಲ. ಹುಲಿ ಅಣ್ಣ ಈಗ ಯಾಕ್ರಿ ಈಗ ಅಣ್ಣ ನಮ್ಮಿ ಫೋನ್ ಹಚ್ಚಿ ಹೇಳ್ರಿ
ಮತ್ತೊಂದು 1000 ರೂಪಾಯಿ ಬಡ್ದು ಬರಬರ್ಕ ಅಲ್ಲಿ.
ಈಗ ಅಣ್ಣ ನಮಗೆ ಹೋಗಿ.
ಸಿಗಲೇಕ.
ಇವ್ರು ಆದ್ರ ಅಂದ್ರೆ ಬರೋಬ್ಬರ ಅದ ಏನ್ರಿ ರಾತ್ರಿ ವ್ಯವಸ್ಥೆ.
ಹಾ, ಮಲ್ಲು ಶೆಟ್ಟ ಸ್ವಲ್ಪ ಇರ್ಬೇಕು ಎಲ್ಲರೂ.
ಏ ಬರ್ತೇವೆ ಬರ್ತಾರೆ ಅಂತ ಕರೆದಿಲ್ಲ ಹುಲಿ ಶೆಟ್ ಕರೆದಿಲ್ಲ ಅಂದ್ರೆ ಬರ್ತೇವೆ ನಾವು.
ತಗೋ ಮತ್ತೆ.
ಈ ವಿಡಿಯೋ ನೋಡಿ ಹುಲಿ ಶೆಟ್ರೆ ವಿಡಿಯೋ ನೋಡ್ಬೇಕು, ಕರೆದಿರಪ್ಪ ಕರಿಬರ್ತೇಳಿ. ಅಣ್ಣ ಬಾಯ್ರಿ, ಬರ್ತೇನೆ ರೀ, ಬರ್ತೀನಿ ಒಂದು ಅರ್ಧ ಗಂಟೆ ಬರ್ತೇನೆ ರೀ.
ಹಾಂ, ಬರ್ತೀನಿ ಅದಂಟ್ರಿ. ಹಾಂ ರೀ. ಸೊ ನಮ್ಮ ಅನಿಲ್ನ ಈ ಕಡೆ ಹೋಗ್ತಾನ ಅವನು. ಬಾ, ಹೋಗ್ಬೇಕೇನೋ ದುಕಾನ್ ಎಲ್ಲ ಸುಟ್ಟಿಲ್ಲ ಇವತ್ತ. ಹಾಂ, ಬಾಯ್. ತಗೊಳೋದು ಅಲ್ಲೇ ಹೋತ ಬಾ, ಅಲ್ಲೇ ಹೇಳತ್ತೆ. ಹಾಂ, ಸೊ ನಮ್ಮ ಅನಿಲ್ನು ಅವನು ಮನೆಗೆ ಹೋಗ್ತಾನೆ ಇಲ್ಲಿದೆ. ಬಾಯ್. ಇಲ್ಲಿಂದ ಈಗ ನಮ್ಮ ಮಹೇಶ್ ಒಬ್ಬ ನಮ್ಮ ಊರಿಗೆ ಹೋಗೋಣ. ಹೈಕೋರ್ಟ್ ಕಾಶಿ ಬಿಡ್ಬೇಕು ಅವನಿಗೆ. ಹೈಕೋರ್ಟ್ ಕಾಶಿ ಬಿಟ್ರೆ ಊರಿಗೆ ಹೋಗ್ಬಿಡ್ತಾನವ. ಅಲ್ಲಿಂದ ನಮ್ಮ ಮನೆಗೆ ಹೋಗ್ಬೇಕು ನಾ.